Trayambaka ಪಂತ್ರೆ, ನಾನು ಇಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೇ ಬೇಕು, ಅದಕ್ಕೆ ನೀವು ಒಂದು ಐದು ಜನ ಗೂಢಾಚಾರರನ್ನು ರೆಡಿ ಮಾಡಿ ಇಲ್ಲಿ ಕೋಟೆಯ ಬುಡಕ್ಕೆ ಕಳಿಸಿ ಎಲ್ಲಾದರೂ ಒಂದು ದಾರಿ ಅದೇನೋ ನೋಡ್ಕೊಂಬರ್ಲಿಕ್ಕೆ ಹೇಳ್ರಿ ಅಂತ ನಮ್ಮ ಶಿವಾಜಿ ಮಹಾರಾಜರು ಆ ಪನ್ನಾಳಗಡದ ಕೋಟೆಯ ಮುಖ್ಯಸ್ಥರಾಗಿರ್ತಕ್ಕಂಥ ತ್ರಯಂಬಕ ಪಂತರಿಗೆ ಖಡಾಖಂಡಿತವಾಗಿ ದೃಢವಾಗಿ ಹೇಳ್ತಾರೆ. ಅಂದರೆ ಬೇರೆದವ್ರು ಬೇಡ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ ಅಂತ ಯಾರೂ ಮಾತಾಡಬಾರ್ದು ಅನ್ನೋಂಗಿಲ್ಲ, ನಾನು ತಪ್ಪಿಸ್ಕೊಳ್ಳೇಬೇಕು, ಇಲ್ಲಿಂದ ನಾನು ಹೋಗಲೇಬೇಕು, ದಾರಿ ಅದಂತ ನನಗೆ ಯಾವುದೋ ಅನಿಸ್ಲಿಕ್ಕತ್ತದ. ಯಾಕಂದ್ರೆ ಇರೋ ಆಪ್ಷನ್ಸ್ಗಳೆಲ್ಲ ಹೋಯ್ತು, ಇನ್ನು ಒಳಗಡೆ ಕೂತ್ರ ಆಗಂಗಿಲ್ಲ. ಹೇಳಿದಾಗ ಇವರು ರೆಡಿ ಮಾಡ್ತಾರೆ. ಮತ್ತು ಅಲ್ಲೊಂದು ಶಿವಾಜಿ ಮಹಾರಾಜರು ಮಾತು ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ. ಏನಪ್ಪ ಅಂತಂದ್ರೆ ಅವ್ರು ಮೊದಲು ಹೋಗಿ ಬರಲಿ, ಆಮೇಲೆ ಮುಂದಿನ ಯೋಜನೆ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ ಅಂತಾರೆ. ಸೊ ತ್ರಯಂಬಕ ಪಂತರು ಸ್ವಲ್ಪ ಈ ಸರ್ತಿ ವೆಲ್ ಟ್ರೈನ್ಡ್ ಸ್ವಲ್ಪ ಗುಪ್ತಚರರನ್ನು ಕಳಿಸ್ತಾರೆ, ರೆಡಿ ಮಾಡಿ ಕಳಿಸ್ತಾರೆ. ಸೊ ಗುಪ್ತಚರರು ಕೋಟೆಯನ್ನು ಮಧ್ಯರಾತ್ರಿ ಇಳಿಲಿಕ್ಕೆ ಶುರು ಮಾಡ್ತಾರೆ. ಬುಡಕ್ಕೆ ಬರ್ತಾರೆ, ನೋಡ್ತಾರೆ ಎಲ್ಲ ಕಡೆ ಟೈಟ್ ಸೆಕ್ಯೂರಿಟಿ. ಸಿದ್ದಿ ಜೌಹರ್ನ ಪ್ಲ್ಯಾನ್ ಅಂತಂದ್ರೆ ನಿಮ್ಗೆ ಹಂಗಿರ್ತದ. ಯಾಕಂದ್ರೆ ಯುದ್ಧ ಹೇಳಿದ ನಿಮ್ಗೆ, ಯುದ್ಧ ಇದರಲ್ಲಿ ನಿಸ್ಸೀಮ ನಿಪುಣ ಅಂದ್ರೂ ಈ ಗುಪ್ತಚರರು ಬೆಕ್ಕಿನ ಹೆಜ್ಜೆ ಇಟ್ಕೊಂಡು ಸಣ್ಣಾಗಿ ಬರ್ತಾರೆ. ಎಲ್ಲಾದರೂ ಒಂದು ನಮ್ಮ ಮಹಾರಾಜರು ತಪ್ಪಿಸ್ಕೊಳ್ಳಿಕ್ಕೆ ನುಸುಳು ದಾರಿ ಎಲ್ಲಾದರೂ ಸಿಗ್ತದೇನೋ ಅನ್ನೋ ಒಂದು ಅವ್ರಿಗೂ ಇದು ಒಂದು ಒಂದು ಏನಂತೀರ ಹೋಪ್ಸು. ಬರ್ತಾರೆ ಎಲ್ಲ ಕಡೆ ಕಣ್ಣು ತಪ್ಪಿಸಿ ಕಣ್ಣು ತಪ್ಪಿಸಿ ಬರ್ತಾರೆ. ನಿಶಬ್ದವಾಗಿ ಹುಡ್ಕೋತ ಹುಡ್ಕೋತ ಬಂದಾಗ ಒಂದು ಕಡೆ ಈ ಗುಪ್ತಚರರಿಗೆ ಒಂದು ಇಕ್ಕಟ್ಟಾದ ದಾರಿ ಅವ್ರ ಕಣ್ಣಿಗೆ ಬೀಳ್ತದೆ. ಈ ಇಕ್ಕಟ್ಟಾದ ದಾರಿ ಶತ್ರುಗಳ ಕಣ್ಣಿಗೆ ಬಿದ್ದಿರಂಗಿಲ್ಲ, ಅಲ್ಲಿ ಯಾರೂ ಇರಂಗಿಲ್ಲ, ಅಂದರೆ ಅಲ್ಲಿ ಕಾವಲು ಇರಂಗಿಲ್ಲ. ಬಟ್ ಆದರೆ ಏನಪ್ಪ ಅಂದ್ರೆ ಆ ಇಕ್ಕಟ್ಟಾದ ದಾರಿ ಒಳಗಡೆ ಹೋಗ್ಬೇಕಾದ್ರೆ ಅದರ ಮಗ್ಗಲಕ್ಕ ಎರಡು ಕಡೆ ಎಡಕ್ಕ ಬಲಕ್ಕ ಶತ್ರುಗಳ ಬಿಡಾರಗಳಿರ್ತಾವ ಮತ್ತು ಅಲ್ಲಲ್ಲೇ ಶತ್ರುಗಳು ಕಾವಲನ್ನು ಕಾಯ್ತಿರ್ತಾರೆ. ನೀವು ಹಿಂಗೆ ತಪ್ಪಿಸ್ಕೊಂಡು ಹೋದ್ರೂ ನೈಂಟಿ ನೈನ್ ಪರ್ಸೆಂಟ್ ಸಿಕ್ಕಾಕೊಳ್ಳೋ ಚಾನ್ಸು ಇದ್ದೇ ಇರ್ತದೆ ಮತ್ತು ಭಾಳ ಅತ್ಯಂತ ಅಪಾಯಕರವಾದ ಜಾಗ ಅದು. ಆಪ್ಷನ್ ಇಲ್ಲ, ಬೇರೆ ಎಲ್ಲೆಲ್ಲೂ ಸಿಗಲ್ಲ. ಯಾಕಂದ್ರೆ ಅಷ್ಟು ಟೈಟ್ ಸೆಕ್ಯೂರಿಟಿ. ನಿಮ್ಗೆ ಅನ್ಸ್ಬೋದು ಏನಪ್ಪ ಇಷ್ಟು ಟೈಟ್ ಸೆಕ್ಯೂರಿಟಿಲಿ ಸಿದ್ದಿಜವ್ರು ಇದೊಂದು ಮಿಸ್ ಮಾಡಿಬಿಟ್ನಾ ಅಂತ ಅನ್ಸ್ಬೋದು. ಇಲ್ಲಿ ನೋಡ್ರಿ, ನನಗನ್ಸಿದ್ದು ಏನಪ್ಪ ಅಂತಂದ್ರೆ ಈಗ ನಮ್ಮ ಜಾಗ ನಮ್ಮ ಏರಿಯಾದಲ್ಲಿ ಇಂಚಿಂಚು ನಮ್ಗೆ ಗೊತ್ತಿರ್ತದೆ. ಇವರಲ್ಲಿ ಬಯಲುಸೀಮೆಯವರು, ಬಿಜಾಪುರದಿಂದ ಬಂದವರು, ಈ ಸಹ್ಯಾದ್ರಿಯ ಎಲ್ಲಿ ಬೆಟ್ಟ ಗುಡ್ಡದೊಳಗಡೆ ಒಂದು ಕಡೆ ಮಿಸ್ ಆಗಲೇಬೇಕು, ಚಾನ್ಸಸ್ ಭಾಳ ಅದ ನೋಡ್ರಿ. ಅದು ಎಷ್ಟು ಒಂದೇ ಅವನು ಸಿದ್ದಿಜಿಯವ್ರನ್ನ ನೀವು ಲೆಕ್ಕ ಲೆಕ್ಕ ಹಾಕ್ರಿ, ನೀವು ಗೊತ್ತಿರೋದು ಜಾಗದೊಳಗಡೆನೆ ಎಷ್ಟು ಟೈಟ್ ಸೆಕ್ಯೂರಿಟಿ ಮಾಡಿರ್ತಾನವ ಅಂತಂದ್ರೆ ಎಲ್ಲೂ ಎಲ್ಲೂ ಬಿಟ್ಟಿರಂಗಿಲ್ಲ. ಇದು ಒಂದು ಮಾತ್ರ ಏನೋ ಒಂದು ಕಣ್ ತಪ್ಪಿ ಹೋಗ್ಬಿಟ್ಟಿರ್ತದೆ. ಸೊ ಗುಪ್ತಚರರು ಏನು ವಿಚಾರ ಮಾಡ್ತಾರೆ, ಇದು ಬಿಟ್ಟರೆ ಆಪ್ಷನ್ ಇಲ್ಲ, ಇದನ್ನೇ ಹೋಗಿ ನಮ್ಮ ಮಹಾರಾಜರಿಗೆ ಹೇಳೋಣ ಅಂತ ಬಂದ ದಾರಿ ಒಳಗಡೆ ಮತ್ತೆ ನಿಶಬ್ದವಾಗಿ ಕೋಟೆ ಹತ್ರ ಬಂದು ಹತ್ತಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಈ ಕಡೆ ಕೋಟೆ ಒಳಗಡೆ, ಪನ್ನಾಳಗಡದ ಕೋಟೆ ಒಳಗಡೆ ಯಾರೂ ಮುಕ್ಕೊಂಡಿರಂಗಿಲ್ಲ. ಯಾಕಂದ್ರೆ ಹೋಗಿರ್ತಕ್ಕಂಥ ಗುಪ್ತಚರರು ವಾಪಸ್ ಬರ್ತಾರೋ ಇಲ್ಲೋ ಅನ್ನೋ ಒಂದು ಡವ ಡವ ಎಲ್ರಿಗೂ ಇರ್ತದೆ. ಇನ್ನ ಕತ್ಲಿರ್ತದ, ಗುಪ್ತಚರರು ಕೋಟೆ ಹತ್ತಿ ಬರ್ತಾರೆ. ಗುಪ್ತಚರರು ವಾಪಸ್ ಬಂದಿರೋ ಸುದ್ದಿಯನ್ನು ಕೇಳಿದ ತಕ್ಷಣ ಮತ್ತೆ ಶಿವಾಜಿ ಮಹಾರಾಜರು ಎಲ್ಲರನ್ನೂ ಸಭೆ ಕರೆಸ್ತಾರೆ. ಸಭೆ ಕರೆಸಿ ಆ ಗುಪ್ತಚರರು ಬರ್ತಾರೆ. ಅವ್ರು ಹೇಳ್ತಾರೆ, ಒಂದೇ ಒಂದು ಇಕ್ಕಟ್ಟಾದ ಜಾಗ ಆದ ಪ್ರಭುಗಳೇ, ಆದ್ರೆ ಅದು ಬಹಳ ಅಪಾಯಕಾರಿ, ಅತ್ಯಂತ ಅಪಾಯಕಾರಿಯಾದ ಜಾಗ. ಯಾಕಪ್ಪ ಅಂತಂದ್ರೆ ಆ ಜಾಗದ ಸುತ್ತಮುತ್ತಲು, I mean ಎರಡು ಕಡೆ, ಎಡಕ ಮತ್ತು ಬಲಕ ಶತ್ರುಗಳ ಬಿಡಾರದ ಮತ್ತು ಅಲ್ಲಿ ಶತ್ರುಗಳಿದ್ದಾರೆ. ನೈಂಟಿ ನೈನ್ ಪರ್ಸೆಂಟ್ ಸಿಕ್ಕಾಕೊಳ್ಳೋ ಚಾನ್ಸ್ ಅಂತೂ ಪಕ್ಕಾ ಅದ. ಮತ್ತೊಮ್ಮೆ ವಿಚಾರ ಮಾಡಿಸ್ತಾರೆ ನಮ್ಮ ಶಿವಾಜಿ, ಬೇರೆ ಯಾವುದೂ ಜಾಗ ಇಲ್ಲನು? ಇಲ್ಲ, ಇರೋದು ಅದೊಂದೇ ಜಾಗ. ಎಲ್ಲ ಕಡೆ ಪಹರೆ ಅದ, ಎಲ್ಲ ಕಡೆ ಟೈಟ್ ಸೆಕ್ಯೂರಿಟಿ ಅದ ಸಿದ್ದಿ ಜವರ್ದು. ನಮ್ಮ ಶಿವಾಜಿ ಮಹಾರಾಜರ ಮುಖ ಗಂಭೀರ ಆಗ್ತದೆ. ಸ್ವಲ್ಪ ಅವರು ವಿಚಾರಮಗ್ನರಾಗ್ಬಿಡ್ತಾರೆ. ಆ ಸಭೆ ಒಳಗಡೆ ಮೌನ, ಎಲ್ಲರ ದೃಷ್ಟಿ ನಮ್ಮ ಶಿವಾಜಿ ಮಹಾರಾಜರ ಮೇಲೆ. ಯಾಕಂದ್ರೆ ಅವ್ರು ಹೇಳಿರ್ತಾರೆ ನೋಡ್ರಿ ತ್ರಯಂಬಕ ಪಂತ್ರಿಗೆ, ಮೊದಲು ಇವ್ರನ್ನ ಕಳಿಸ್ರಿ, ಅವ್ರ ಮ್ಯಾಲೆ ಬಂದ ಮೇಲೆ ನಾನು ನೆಕ್ಸ್ಟ್ ಪ್ಲ್ಯಾನ್ ಏನು ಅಂತ ಹೇಳ್ತೀನಿ ತಪ್ಸ್ಕೊಂಡು ಹೋಗ್ಲಿಕ್ಕೆ. ವಿಚಾರ ಮಾಡ್ತಾರೆ ಶಿವಾಜಿ ಮಹಾರಾಜರು. ಎರಡು ಸರ್ತಿ ಅಂದರೆ ಒಂದು ಸತಿ ಮಳೆಯಿಂದ ಆ ಪ್ಲ್ಯಾನ್ಗೆ ಮಳೆ ಬಂತು ಅಂದ್ರೆ ನಾವು ತಪ್ಸ್ಕೋಬೇಕಂದ್ರು ಅದು ಕೈ ಕೊಡ್ತು. ನೇತಾಜಿ ಪಾಲ್ಕರ್ ಬಂದು ಹೊರಗಡೆ ಅಟ್ಯಾಕ್ ಮಾಡಿದಾಗ ನಾನು ಹೋಗ್ಬೇಕು, ಅದು ಇಲ್ಲ. ಕೊನೆಗೆ ಇದು ಇದನ್ನು ಈ ಥರ ಅದಲ್ಲ ಇಕ್ಕಟ್ಟಾದ ಪರಿಸ್ಥಿತಿ, ನೈಂಟಿ ನೈನ್ ಪರ್ಸೆಂಟ್ ಸಿಕ್ಕಾಕೊಳ್ತೀರಿ ಅಂತ ನಮ್ಮ ಗುಪ್ತಚರರು ಹೇಳಲಿಕ್ಕತ್ತಾರಲ್ಲ ಒಂದು ಮುಖ ಗಂಭೀರವಾಗಿ ಸ್ತಬ್ಧ ಆಗ್ತಾರೆ. ಮತ್ತದೇ ಒಂಥರ ನೀರವ ಮೌನ ಸಭೆಯಲ್ಲಿ. ಎಲ್ಲರ ದೃಷ್ಟಿ ಶಿವಾಜಿ ಮಹಾರಾಜರ. ಶಿವಾಜಿ ಮಹಾರಾಜರು ತ್ರಯಂಬಕ ಪಂತ್ರೇ ಅಂತಾರೆ. ಗಂಗಾಧರ ಪಂತರು ಸಭೆಯೊಳಗೆ ಇದ್ದಾರೇನು ಅಂತ ಕೇಳ್ತಾರೆ ಅವರು. ಇದ್ದಾರೆ ಪ್ರಭುಗಳೇ. ಗಂಗಾಧರ ಪಂತರು ಮುಂದೆ ಬರ್ತಾರ. ಎಲ್ಲರ ಕಿವಿ ನಮ್ಮ ಶಿವಾಜಿ ಮಹಾರಾಜರ ಕಡೆ, ಯಾಕಂದ್ರೆ ಹೆಂಗೆ ತಪ್ಸ್ಕೊಂಡು ಹೋಗೋ ಪ್ಲ್ಯಾನ್ ಏನು ಹೇಳ್ತಾರ ಅನ್ನೋದು ಎಲ್ರಿಗೂ. ಶಿವಾಜಿ ಮಹಾರಾಜರು ಹೇಳ್ತಾರ, ನೀವು ಬೆಳಕು ಹರಿದ ಕೂಡಲೇ ಹೋಗಿ ಸಿದ್ದಿ ಜವರ್ನ ಭೇಟಿಯಾಗಿ ಬರ್ರಿ. ಉಲ್ಟಾ ಹೊಡಿತಾರೆ. ಎಲ್ಲರೂ ಏನು ವಿಚಾರ ಮಾಡಿರ್ತಾರೆ, ಏನೋ ಪ್ಲ್ಯಾನ್ ಮಾಡ್ತಾರೆ ತಪ್ಸ್ಕೊಂಡು ಹೋಗೋದು ಅಂತ ಹೇಳಿರ್ತಾರೆ. ಇವ್ರೇನು ಸಿದ್ದಿ ಜವರ್ನ ಭೇಟಿ ಆಗ್ಲಿಕ್ಕೆ ಅಂತ ಹೇಳ್ಕತ್ತಾರ ಅಂದ ತಕ್ಷಣ ಎಲ್ಲರ ಮನಸ್ಸಲ್ಲಿ ಒಂದೇ ಯೋಚನೆ, ಅಂದ್ರೆ ಶರಣಾಗತಿಗೆ ಸಿದ್ಧತೆ.
ಬೆಳಕು ಹರಿತದ, ಕೋಟೆ ಮೇಲಿಂದ ನಮ್ಮ ಗಂಗಾಧರ ಪಂತರು ಕೆಳಗಿಳಿದು ಬರ್ತಿರ್ತಾರೆ. ದೂರದಿಂದ ಯಾರೋ ಕೋಟೆಯಿಂದ ಇಳಿದು ಬರ್ಲಿಕತ್ತಾರ ಅನ್ನೋದು ಸಿದ್ದಿ ಜೌಹರ್ನ ಸೈನಿಕರು ನೋಡಿ ಖುಷಿ ಆಗ್ತದವ್ರಿಗೆ. ಅಂತೂ ಶಿವಾಜಿ ಶರಣಾಗತನಾಗಲಿಕ್ಕೆ ತನ್ನ ದೂತನನ್ನ, ತನ್ನ ರಾಯಭಾರಿಯನ್ನ ಕೊಟ್ಟು ಕಳಿಸ್ಲಿಕತ್ತಾನ. ಕ್ಷಣ ಮಾತ್ರದೊಳಗಡೆ ಆ ಕೋಟೆ ಸುತ್ತಮುತ್ತ ಏನು ಟೈಟ್ ಸೆಕ್ಯೂರಿಟಿ ಎಲ್ಲರ ಕಿವಿಗೂ ಹೋಗಿ ಬಿದ್ದುಬಿಡ್ತಾರೆ ಮಾತ್ರ ಪರ ಪರ. ಈ ಸಿದ್ದಿ ಜೌಹರ್ನ ಬಿಡಾರಕ್ಕೂ ಬಂದ ತಕ್ಷಣ ಸಿದ್ದಿ ಜೌಹರ್ ಎದ್ದು ಕೊಡ್ತಾನ. ಈ ಗಂಗಾಧರ್ ಪಂತ್ರನ್ನ ಸಿದ್ದಿ ಜೌಹರ್ನ ಬಿಡಾರಕ್ಕೆ ಕರ್ಕೊಂಬರ್ತಾರೆ. ಕರ್ಕೊಂಬಂದ್ಮೇಲೆ ಗಂಗಾಧರ್ ಪಂತರು ಹೇಳ್ತಾರೆ, ನಮ್ಮ ಶಿವಾಜಿ ಮಹಾರಾಜರು ನಿಮ್ಗೊಂದು ಪತ್ರ ಕೊಟ್ಟಾರ. ಕಣ್ಣು ಕೆಂಪಾಗ್ತಾವ ಸಿದ್ದಿ ಜೌಹರ್ ಪತ್ರ ಅಂತ ತಕ್ಷಣ ಸ್ವಲ್ಪ ಡುಗುಡಿ ಅವನಿಗೆ, ಏನಿದು ಅಂತ ಹೇಳಿ. ಸೊ ಪತ್ರ ಏನು ನಮ್ಮ ಶಿವಾಜಿ ಏನು ಬರೆದಿರ್ತಾರೆ ಅದನ್ನು ನಿಮ್ಗೆ ಓದ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ, ಬಿಜಾಪುರದ ದಂಡನಾಯಕ ಸಿದ್ದಿ ಜೌಹರ್ ಸಾಹೇಬರಿಗೆ ಪ್ರಣಾಮಗಳು. ತಾವು ಗಡದ ಬುಡದಲ್ಲಿ ಬಂದು ಭಾಳ ದಿವಸಗಳಾದವು. ಇಷ್ಟು ತಡವಾಗಿ ಪತ್ರ ಕಳಿಸ್ಲಿಕ್ಕತ್ತಿದ್ದಕ್ಕೆ ಕ್ಷಮಾ ಇರಲಿ, ನನ್ನನ್ನು ಕ್ಷಮ ಮಾಡ್ರಿ. ಮಹಾನುಭಾವರಾದ ತಮ್ಮ ಆಗಮನ ಆದಾಗಲೇ ಬಂದು ತಮ್ಮ ದರ್ಶನ ಭಾಗ್ಯವನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೆ. ಆದ್ರೆ ನಿಮ್ಮ ಮುಂದೆ ಬಂದು ನಿಂದಿರ್ಲಿಕ್ಕೆ ನನಗೆ ಧೈರ್ಯ ಸಾಗಲಿಲ್ಲ ಸಾಲಿಲ್ಲ ಧೈರ್ಯ ಸಾಲಿಲ್ಲ, ಅಂಜಿಕೆ ಆಯ್ತು, ಅದಕ್ಕೆ ನಾನು ಬರಲಿಲ್ಲ. ನೀವು ನಮ್ಮ ತಂದೆಯ ಸಮಾನರು, ನೀವು ಒಪ್ಪುದಾದ್ರೆ ಬಂದು ನಾನು ನಿಮಗೆ ಶರಣಾಗತನಾಗ್ತೀನಿ. ನನ್ನ ಹಂತೆಗಿರೋ ಕೋಟೆ ಕೊತ್ತಲೆಗಳನ್ನೆಲ್ಲ ನಿಮ್ಮ ಪಾದದಡಿಗೆ ಅರ್ಪಿಸ್ತೀನಿ. ಇಂತಿ ನಿಮ್ಮ ಶಿವಾಜಿ. ಸಿದ್ದಿ ಜೌಹರನಿಗೆ ಶಿವಾಜಿ ಮಹಾರಾಜರು ಶರಣಾಗತನಾಗ್ತೀನಿ ಅಂತ ಪತ್ರನ ಕಳಿಸಿದ್ದನ್ನು ನೋಡಿ ಕೇಳಿ ಖುಷಿ ಡೆಫಿನೆಟಾಗಿ ಆಗಂಗಿಲ್ಲ ಅವನಿಗೆ. ಗಾಬರಿ ಆಗ್ಬಿಡ್ತದ ಅವ್ನು, ಎದಿ ಡಬ ಡಬ ಬಡ್ಕೊಳಕ್ಕೆ ಶುರು ಆಗ್ತದೆ. ಯಾಕಂತಂದ್ರೆ ಈ ಅಫ್ಜಲ್ ಖಾನದ ನೆನಪಿರ್ತದಲ್ರಿ, ಈ ಬಿಜಾಪುರ ಮೊಹಮ್ಮದ್ ಅಲಿ ಮತ್ತು ಬಡಿಯಾ ಬೇಗಂ ಹೆಜ್ಜೆ ಹೆಜ್ಜೆಗೆ ಹೇಳಿರ್ತಾರೆ, ಮತ್ತು ಮೇಲೆ ಮೇಲೆ ಮೆಸೇಜ್ ಕಳಿಸ್ತಿರ್ತಾರೆ. ಅವನನ್ನು ನಂಬಡ ಶಿವಾಜಿ ಮಹಾರಾಜರನ್ನ, ಭಾಳ ನಿಪುಣ. ಆಮೇಲೆ ಅವಕಾಶಗಳು ಇಲ್ಲಾಂದ್ರೂ ಅವಕಾಶಗಳನ್ನ ಹುಟ್ಟಿಸಿ ಅಲ್ಲಿಂದ ತಪ್ಸ್ಕೊಂಡು ಹೋಗೋಕೆ ಏನಾದರೂ ಒಂದು ಮಾಡೇ ಮಾಡಿರ್ತಾನ, ನೀನು ನಂಬ್ಲಿಕ್ಕೆ ಹೋಗ್ಬೇಡ ಅಂತ ಇವನಿಗೆ ಸ್ವಲ್ಪ ಒಳಗಡೆ ಡುಗುಡುಗು ಶುರು ಆಗ್ತದೆ. ಇದು ಅದೇ ಹೇಳಿದೆ ನನಗೆ, ಅಫ್ಜಲ್ ಖಾನನ್ನು ಇವಾಗ ಮೇಲೆ ಕರ್ಸ್ಕೊಂಡು ಅವನನ್ನು ಕತ್ತರಿಸಿ ಹಾಕಿರ್ತಾರಲ್ರಿ. ಆಮೇಲೆ ಅವ್ನ ಸೈನ್ಯನ ಧೂಳಿಪಟ ಮಾಡಿರ್ತಾರಲ್ಲ, ಅದು ಒಂದು ಸತಿ ರಪ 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 ಅವ್ನು ಕಣ್ಣು ಬಂದು ಹೋಗ್ಬಿಡ್ತದೆ ಸಿದ್ದಿಜವ್ರನಿಗೆ.
ಅವನು ವಿಚಾರ ಮಾಡ್ತಾನವ, ಯಾವುದೇ ಕಾರಣಕ್ಕೂ ಕೋಟೆ ಮೇಲೆ ನನಗೆ ಶಿವಾಜಿ ಬಾ ಅಂದ್ರೆ ನಾನು ಹೋಗಲೇಬಾರ್ದು, ಸುತಾರಾಮ್ನ ಒಪ್ಪಲೇಬಾರ್ದು, ನಾಳೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ, ಅವನೇ ಬರಬೇಕು ಅಂತ ಡಿಸೈಡ್ ಮಾಡ್ತಾನೆ. ಡಿಸೈಡ್ ಮಾಡಿ ಗಂಗಾಧರ ಪಂತರಿಗೆ ಒಮ್ಮೆ ಒಂದು ಡಿಸಿಷನ್ ಹೇಳಂಗಿಲ್ಲ, ಒಂದು ಹತ್ತು ನಿಮಿಷ ಇರೋ ಮರೆ ಅಂತ ನಾವು ವಿಚಾರ ಮಾಡ್ತಾನೆ. ಎಲ್ಲ ಆಯಾಮಗಳಿಂದ ವಿಚಾರ ಮಾಡ್ತಾನೆ. ಯಾಕಪ್ಪ ಅಂತಂದ್ರೆ ಈ ನಮ್ಮ ಶಿವಾಜಿ ಮಹಾರಾಜರನ್ನ ಯುದ್ಧದಿಂದ ಸೋಲಿಸ್ಲಿಕ್ಕೆ ಚಾನ್ಸ್ ಇಲ್ಲ, ಸಾಧ್ಯ ಇಲ್ಲ ಅನ್ನೋದು ದೆಹಲಿಯ ಯಾರು ಔರಂಗಜೇಬನಿಂದ ಹಿಡಿದು ಬಿಜಾಪುರದ ಸುಲ್ತಾನ ಮತ್ತು ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಇಂಗ್ಲೀಷರು ಎಲ್ರಿಗೂ ಗೊತ್ತಾಗೋಗ್ಬಿಟ್ಟಿರ್ತದೆ ಎಂತಹ ಪರಾಕ್ರಮಿ ಶಿವಾಜಿ ಮಹಾರಾಜರು, ಯುದ್ಧದಲ್ಲಿ ಎಂತಹ ನಿಪುಣರು ಅವರು, ಅವ್ರ ಸರ್ದಾರರು, ಸೈನಿಕರು ಅಂತ ಎಲ್ಲರಿಗೂ ಗೊತ್ತಾಗೋಗ್ಬಿಟ್ಟಿರ್ತದೆ. ಚಾನ್ಸೇ ಇಲ್ಲ ಇದು ಅವ್ರನ್ನ ಸೋಲಿಸ್ಲಿಕ್ಕೆ. ಸೊ ಈಗ ಶರಣಾಗತಿಗೆ ಒಪ್ಕೊಳ್ಳಿಕತ್ತಾನಪ್ಪ ಅಂತಂದ್ರೆ ಖರೆ ಇರ್ಬೋದು. ಯಾಕಂತಂದ್ರೆ ಈಗ ಯಾವುದೂ ಆಪ್ಷನ್ ಇಲ್ಲ, ನಾನು ಫುಲ್ ಟೈಟ್ ಸೆಕ್ಯೂರಿಟಿ ಮಾಡಿಬಿಟ್ಟಿದ್ದೀನಿ, ಹೊರಗಡೆ ಹೋಗ್ಲಿಕ್ಕೆ ಆಗಂಗಿಲ್ಲ. ಮೋಸ್ಟ್ಲಿ ಅದಕ್ಕೆ ಶಿವಾಜಿ ಒಪ್ಕೊಳ್ಳಿಕತ್ತಾನ ಅಂತ ಒಂದು ಹತ್ತು ಸರ್ತಿ ವಿಚಾರ ಮಾಡ್ತಾನೆ ರೀ. ಎಲ್ಲಾದ್ರೂ ಬೇರೆ ಆಪ್ಷನ್ ಏನಾದರೂ ಪ್ಲ್ಯಾನ್ ಅದನ್ನೋ ಏನೋ ಮ್ಯಾಲೆ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿಬಿಡ್ತಾನಲ್ಲ ಅವ್ನು. ಅದಕ್ಕೆ ಹೇಳ್ತಾನ ಆಗಂಗಿಲ್ಲ, ಅದಕ್ಕೆ ಸರಿ ಅಂದ್ರೆ ಡಿಸೈಡ್ ಮಾಡ್ಬಿಡ್ತಾನ, ಪಕ್ಕ ಆಗೋಗ್ಬಿಡ್ತಾನ. ಓ ಅಂದ್ರೆ ಬೇರೆ ಆಪ್ಷನ್ ಇಲ್ಲ, ಶಿವಾಜಿ ಬಂದು ನನಗೆ ಶರಣಾಗ್ತಾನ ಅಂತ ಅವನಿಗೆ ಖಾತ್ರಿ ಆದಮೇಲೆ ಈ ಸಿದ್ದಿ ಜೌಹರ್ನಿಗೆ ಸ್ವರ್ಗಕ್ಕೆ ಮೂರೇ ಗೇಣು. ಯಾಕಂದ್ರೆ ಎಂತೆಂಥವ್ರನ್ನ ಮಣ್ಣು ಮುಗಿಸಿದಂತಹ ಈ ನಮ್ಮ ಶಿವಾಜಿ ಮಹಾರಾಜರು ನಾಳೆ ನನ್ನ ಪಾದದ ನನ್ನ ಕಾಲಡಿ ಇರ್ತಾನಲ್ಲ ಶಿವಾಜಿ ಅನ್ನೋ ಒಂದು ಖುಷಿ ಅವನಿಗೆ. ಗಂಗಾಧರ ಪಂತ್ರಿ ಕೇಳ್ತಾನೆ, ಯಾವಾಗ ಬರ್ತಾನೆ ನಿನ್ನ ರಾಜ, ಯಾವಾಗ ಶರಣಾಗ್ತಾನ ಅಂತ. ಗಂಗಾಧರ ಪಂತ್ರ ಹೇಳ್ತಾರ, ನೀವು ಹ್ಞೂ ಅಂದ್ರಪ್ಪ ಅಂತಂದ್ರೆ ನಾಳೆನೇ ಬಂದು ಅವರು ಶರಣಾಗತರಾಗ್ತಾರ. ಆಗ ಸಿದ್ದಿ ಜೌಹರ ಒಪ್ಪಿಗೆಯನ್ನು ಸೂಚಿಸ್ತಾನೆ. ಸರಿ, ನಾಳೆ ಬಂದು ಶರಣ ಯಾರೋ ಶಿವಾಜಿ ಬಂದು ನನಗೆ ಶರಣಾಗತನಾಗಲಿ ಅಂತ ಒಪ್ಪಿಗೆಯನ್ನು ಸೂಚಿಸ್ತಾನೆ. ಮುಂದೇನಾಗ್ತದ, ಬರ್ತಾರೆ ಶಿವಾಜಿ ಮಹಾರಾಜರು, ಶರಣಾಗ್ತಾರ, ಏನಾಗ್ತದೆ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ಅಂತದನ್ನೆಲ್ಲ. ಅಲ್ಲಿ ತನಕ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಪ್ಪ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅದೇ ಒಂದಿಷ್ಟು ನೋಡ್ರಿ ಎಪಿಸೋಡ್ಸ್ಗಳನ್ನ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆ. ಸಾಧ್ಯ ಆದರೆ ಸ್ಕೂಲ್ ಮಕ್ಕಳಿಗೆ ಅದು ಶೇರ್ ಮಾಡಿರಿ, ಅವ್ರಿಗೊಂದು ಶಿವಾಜಿ ಮಹಾರಾಜರ ಬಗ್ಗೆ ಫುಲ್ ಒಂದು ಲೈಫ್ ಹಿಸ್ಟ್ರಿ ಸಿಗ್ತದೆ. ಅದಕ್ಕೆ ಶೇರ್ ಮಾಡಿರಿ, ನೋಡೋಂಗೆ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣೆಗಳಿಗೆ ನಮಸ್ಕಾರ.